Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೇದ ಕಾಂಪಿಟೇಷನ್ ನಲ್ಲಿ ವಿನ್ ಆಗಿರ್ತಾಳೆ. ಅದನ್ನ ನೋಡಿ ಸಹಿಸಕ್ಕಾಗ್ದೆ ಶೆಟ್ಟಿ ಕಡೆ ಹುಡುಗರು ವೇದನ ಕಿಡ್ನಾಪ್ ಮಾಡಿಸ್ತಾರೆ. ಅದೆಲ್ಲ ತಪ್ಪು ಅಂತ ಹೇಳಿ ವಿಕ್ರಮ್ ಹೋಗಿ ವೇದನ ಕರ್ಕೊಂಡ್ ಬರ್ತಾನೆ. ಆದ್ರೆ ವೇದ ವಿಕ್ರಮೇ ಕಿಡ್ನಾಪ್ ಮಾಡ್ಸಿರೋದು ಅಂತ ತಪ್ಪು ತಿಳ್ಕೊಂಡು, ಒಂಟಿ ಹುಡುಗಿನ ಕಿಡ್ನಾಪ್ ಮಾಡ್ಸಿದ್ಯಲ್ಲ, ನಿನ್ ಮನ್ಸಲ್ಲಿ ಎಷ್ಟು ಕ್ರೂರತ್ವ ಇರ್ಬೋದು ಅಂತ, ಎಂತ ಬೇಕಾದ್ರೂ ಮಾಡ್ತೀಯ ನೀನು ಅಂತ ವೇದ ಹೇಳ್ತಾ ಇರ್ತಾಳೆ. ಇದಕ್ಕೂ ನನ್ಗೂ ಏನೂ ಸಂಬಂಧ ಇಲ್ಲ, ನನ್ ಕಡೆಯಿಂದ ನಾನು ತಪ್ಪಾಗಿದ್ರೆ ನನ್ ಕಡೆಯಿಂದ ಸಾರಿ ಅಂತ ವಿಕ್ರಮ್ ಕೇಳ್ತಾನೆ. ನೀನ್ ಸಾರಿ ಕೇಳ್ಬಿಟ್ರೆ ನಾನ್ ಕ್ಷಮಿಸ್ಬಿಡ್ತೀನ, ನಿನ್ನನ್ ಮಾತ್ರ ನಾನ್ ಯಾವತ್ತೂ ಕ್ಷಮಿಸೋದಿಲ್ಲ ಅಂತ ವೇದ ಹೇಳ್ತಾಳೆ. ನಾನ್ ಯಾವ ತಪ್ಪು ಮಾಡಿಲ್ಲ ಅಂತ ಹೇಳಿ ವಿಕ್ರಮ್ ಕೆಳಗಡೆ ಇಳ್ದ್ ಬರ್ತಾನೆ. 2 ದಿನದ ಹಿಂದೆ ವಿಕ್ರಮು ವೇದ ಮುಖಕ್ಕೆ ಕೆಸರಾರ್ಸಿರ್ತಾನೆ. ಅದೇ ತರ ಅದೇ ಕೋಪನ ಮನ್ಸಲ್ಲಿ ಇಟ್ಕೊಂಡು ವೇದ ಕೂಡ ವಿಕ್ರಮ್ ಮುಖಕ್ಕೆ ಅದೇ ತರ ಕೆಸರಾರಿಸ್ತಾಳೆ. ವಿಕ್ರಮ್ಗೆ ತುಂಬಾನೇ ಕೋಪ ಬರುತ್ತೆ. ಆದ್ರೂ ಕೂಡ ಏನೂ ಮಾತಾಡದೆ ನಿಂತಿರ್ತಾನೆ. ನನ್ನ ಹೆಸರು ನಿನ್ಗೆ ನೆನ್ಪುಂಟಲ್ಲ, VEDA ವೇದ, ನಾನಿನ್ ಬರ್ತೀನಿ ಆಯ್ತಾ ಅಂತ ಹೇಳಿ ವೇದ ಅಲ್ಲಿಂದ ಹೋಗ್ತಾಳೆ. ವಿಕ್ರಮ್ಗೆ ಏನ್ ಮಾಡ್ಬೇಕಂತ ಗೊತ್ತಾಗದೆ ತುಂಬಾನೇ ಕೋಪ ಮಾಡ್ಕೊಂಡು ಅಲ್ಲೇ ನಿಂತಿರ್ತಾನೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.